ಆಹಾ, ಎಂಥ ಮನಮೋಹಕ ದೃಶ್ಯ! ಇಂತಹ ಅದ್ಭುತ ಪ್ರಕೃತಿ ಸೌಂದರ್ಯ ಎಲ್ಲ ನೋಡಬೇಕಾದ್ರೆ ಒಂದ್ಸಲ ನಾವು ನಮ್ಮನ್ನು ಮೈ ಮರೆತು ಬಿಡ್ತೀವಲ್ವಾ? ಇವತ್ತಿನ ಕಗ್ಗ ಈ ರೀತಿ ಮೈ ಮರೆಯೋದ್ರ ಬಗ್ಗೆನೇ ಏನಂತ ನೋಡೋಣ.
ಹಿಂದಣದರುಳಿವಿರದು, ಮುಂದಣದರುಸಿರಿರದು, ಒಂದರೆಕ್ಷಣ ತುಂಬಿ ನೋಡುವುದನಂತ. ಒಂದೆ ಕಣ್ಣೊಂದೆ ಗುರಿಯೊಂದೆ ಮೈ ಮನಮರೆತ ಸುಂದರದ ಲೋಕವದು ಮಂಕುತಿಮ್ಮ.
ನಾನು ಆಗಲೇ ಹೇಳಿದೆ, ಈ ರೀತಿಯ ಅದ್ಭುತ ಪ್ರಕೃತಿ ಸೌಂದರ್ಯ ಅಥವಾ ಯಾವುದೇ ಒಂದು ರಸ ಸ್ವಾದನೆ ಮಾಡಬೇಕಾದ್ರೆ ನಮ್ಮ ಒಂದ್ಸಲ ಮನಸ್ಸು ಅಥವಾ ನಮ್ಮ ಮೈ ನಾವು ಮರ್ತು ಬಿಡ್ತೀವಿ. ಮೈ ಮರೆಯೋದು ಅಂತ ಹೇಳ್ತಾರೆ. ಮೈ ಮನವನ್ನು ಮರೆತು ಆ ರಸಾಸ್ವಾದನೆಯಲ್ಲಿ ನಾವು ಕೂಡ ಬೆರೆತು ಬಿಡ್ತೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದೇ ಇದರ ವಿಶೇಷತೆ. ಅಂದರೆ ಯಾವುದೇ ಒಂದು ರಸಸ್ವಾದನೆ ಅಥವಾ ಏನೋ ಒಂದು ನಾವು ಅದರ ಒಂದು ರಸವನ್ನು ಆಸ್ವಾದನೆ ಮಾಡಬೇಕಾದ್ರೆ, ಈ ಸೌಂದರ್ಯವನ್ನು ಸವಿಬೇಕಾದ್ರೆ ಹಿಂದಿಂದು ಮುಂದಿಂದು ಎಲ್ಲದನ್ನೂ ಮರ್ತ್ಬಿಡ್ತೀವಿ ನಾವು. ಹಳೆಯ ಒಂದಿಷ್ಟು ನೆನಪುಗಳು, ಹೊಸ ಬರುವ ಕನಸುಗಳು ಎಲ್ಲದನ್ನು ಮರೆತು ಅದರಲ್ಲಿ ಮುಳುಗ್ತೀವಲ್ಲ, ಅದರ ಚಂದನೇ ಬೇರೆ ಅಂತ ಈ ರೀತಿಯ ರಸಸ್ವಾದನೆಯ ಬಗ್ಗೆ ಒಂದು ಕಲ್ಪನೆಯನ್ನು ಹೇಳ್ತಾ ಇದ್ದಾರೆ. ಎಷ್ಟು ಸತ್ಯ ಅಲ್ವಾ? ನಮಸ್ಕಾರಗಳು.